ನನಗೆ ಎರಡು ಕಿಡ್ನಿ ಫೇಲ್ಯೂರ್ ಆಗಿದೆ. ನಮ್ಮ ಅಪ್ಪ ಒಬ್ಬರೇ ಗಾರೆ ಕೆಲಸ ಮಾಡಿ ತೋರಿಸಬೇಕು. ನಮ್ಮ ಅಕ್ಕನಿಗೂ ಹುಷಾರಿಲ್ಲ, ಅವರು ಹ್ಯಾಂಡಿಕ್ಯಾಪು.
ಆ ಯಮ್ಮನ್ ನೋಡ್ಕೋಬೇಕು, ಮಗನ್ ನೋಡ್ಕೋಬೇಕು. ವಾರದಾಗ 2 ದಿನ 3 ದಿನ ಹೋಗ್ತೀನಿ ಕೆಲಸಕ್ಕೆ, ಕೂಲಿ ಕೆಲಸ ಮಾಡ್ತೀನಿ.
ಬಟ್ಟೆ ಏನಾದ್ರು ತಂದ್ಕೊಡೋದು, ಅವನಿಗೆ ಊಟ ಕೊಡೋದು, ನೋಡ್ಕೊಳ್ಳೋದು. ನಮ್ಮ ಅಮ್ಮನ್ಗೂ ಅಷ್ಟೇ ನೋಡ್ಕೊಳ್ಳೋದು, ಊಟ ಮಾಡ್ಸೋದು, ಕೈ ತೊಳ್ಸೋದು, ಅದ ಮಾತ್ರೆ ಕೊಡೋದು, ನೀರ್ ಕುಡ್ಸೋದು, ಮಲ್ಸೋದು.
ಹಾ.
ಕಾಲು ಕೈ ನಡಿಯೋಕ್ಕಾಗಲ್ಲ, ಎದ್ದೇಳಕ್ಕಾಗಲ್ಲ. ಗಂಡ ನನಗೆ ಹುಷಾರಿಲ್ಲ ನೋಡಿ ತೋರ್ಸೋಕ್ಕಾಗಲ್ಲ ಅಂತ ಬಿಟ್ಟು ಹೋದ್ರು ಸರ್.
ಒಂದು ಹೊತ್ತಿನ ಊಟಕ್ಕೆ ಕಷ್ಟ ಆಗಿದೆ. ಯಾರಾದರೂ ದಯವಿಟ್ಟು ಸಹಾಯ ಮಾಡಿ.
ಜಾಯಿಂಟ್ ಪಿನ್ ಅಂತ ಹೇಳ್ತಾರೆ ಸರ್, ದುಡ್ಡು ತುಂಬ ಹೋಗುತ್ತಂತೆ. ನಮಗೆ ಬಡವರು, ನಾವು ಮಾಡ್ಸೋಕ್ಕಾಗಲ್ಲ
ಹಾ, ಡೈಲಿ ನೀನೇ ಅಡುಗೆ ಮಾಡೋದಾ?
ಸರ್. 12 ದಿನ ಅಡ್ಮಿಟ್ ಇದ್ದೀವಿ, ದುಡ್ಡು ಇಲ್ಲ ಅಂತ ಇವತ್ತು ಡಿಸ್ಚಾರ್ಜ್ ಮಾಡ್ಕೊಂಡ್ ಬಂದಿದ್ದೀವಿ.
ಡಯಾಲಿಸಿಸ್ ಅಷ್ಟೇ ಮಾಡಿಸ್ಬೇಕು, ಮತ್ತೇನಿಲ್ಲ. ಇಲ್ಲಾಂದರೆ ಕಿಡ್ನಿ ಬೇರೆದು ಹಾಕ್ಸ್ಬೇಕು ಅಂತಾರೆ.
ಸ್ಕೂಲ್ಗೆ ಹೋಗೋ ಆಸೆ ಇಲ್ವಾ ನಿಂಗೆ?
ಐತೆ, ನಮ್ಮಮ್ಮನ್ಗೆ ನಮ್ಮ ಅಣ್ಣನ್ಗೆ ನೋಡ್ಕೋಬೇಕಲ್ಲ, ಅದಕ್ಕೆ ಹೋಗಲ್ಲ.
ಹಾ.
ಹೆಲ್ಪ್ ಮಾಡೋರಿಗೆ ಪುಣ್ಯ ಬರ್ತಾವ್ರಿ. ಹೆಲ್ಪ್ ಮಾಡಿದ್ರೆ, ಸ್ವಲ್ಪ ಸಹಾಯ ಮಾಡಿದ್ರೆ ಒಳ್ಳೇದಾಗುತ್ತೆ ಅವ್ರಿಗೆ.
ಸುರಿಯುವ ಕಣ್ಣೀರಲಿ ಮನಸ್ಸಿನ ನೋವಿದೆ.
ನನಗೆ ಎರಡು ಕಿಡ್ನಿ ಫೇಲ್ಯೂರ್ ಆಗಿದೆ. ನಮ್ಮ ಅಪ್ಪ ಒಬ್ಬರೇ ಗಾರೆ ಕೆಲಸ ಮಾಡಿ ತೋರಿಸ್ಬೇಕು. ನಮ್ಮ ಅಕ್ಕನಿಗೂ ಹುಷಾರಿಲ್ಲ, ಅವರು ಹ್ಯಾಂಡಿಕ್ಯಾಪು. ಅವರು ಯಜಮಾನರು ಬಿಟ್ಟು ಹೋಗಿದ್ದಾರೆ ಅಂತ ತೋರ್ಸೋದು ಬರ್ತಂತೇಳಿ. ಒಂದು ಹೊತ್ತಿನ ಊಟಕ್ಕೆ ಕಷ್ಟ ಆಗಿದೆ. ಯಾರಾದರೂ ಸಹಾಯ ಮಾಡಂಗಿದ್ರೆ ದಯವಿಟ್ಟು ಸಹಾಯ ಮಾಡಿ. ನಮ್ಮಪ್ಪ ಒಬ್ಬರೇ ದುಡಿದು ಗಾರೆ ಕೆಲಸ ಮಾಡಿ ತೋರಿಸಬೇಕು.
ನಮಗೆ ನೋಡಿ ಸರ್, ಒಂದು ವರ್ಷದಿಂದ ಕಾಲು ಕೈ ಎಲ್ಲ ಹಿಡ್ಕೊಂಡಾವೆ. ಈ ಸಮಸ್ಯೆ, ಕಾಲು ಕೈ ನಡಿಯೋಕ್ಕಾಗಲ್ಲ, ಎದ್ದೇಳಕ್ಕಾಗಲ್ಲ.
ಹ್ಮ್.
ಇಂಥದ್ದು ನೋಡಿ ನಮ್ಮ ಯಜಮಾನ್ರು ಬಿಟ್ಟು ಹೋಗ್ಬಿಟ್ಟಾರೆ.
ಹ್ಮ್.
ನಮಗೆ ತೋರ್ಸೋರಿಲ್ಲ. ನಮ್ಮಪ್ಪ ಒಬ್ಬರೇ ದುಡಿಯೋರು.
ಹ್ಮ್.
ನಮ್ಮ ತಮ್ಮ ಕೂಡ ಕಾಲಿಲ್ಲ, ಕಿಡ್ನಿ ಹೋಗ್ಬಿಟ್ಟಾವೆ ಎರಡು.
ಹ್ಮ್.
ಎಲ್ಲ ಸಮಸ್ಯೆ ನಮ್ಮದು, ನಡಿಯೋಕ್ಕಾಗಲ್ಲ, ಏನಿಲ್ಲ. ನಮ್ಮಪ್ಪ ಒಬ್ಬರೇ ದುಡಿಯೋದು, ನಾವು ಬಡವರು.
ಹ್ಮ್.
ಎಲ್ಲಿ ದುಡಿತೇವೆ ವಾರದಾಗ ಒಂದಿನ,
ನಮ್ದೊಂದಿಷ್ಟು ಸಹಾಯ ಮಾಡಿ.
ಎಷ್ಟು ಜನ ಮಕ್ಕಳು ನಿಮ್ಗೆ?
ವಾರದಾಗ ಒಂದಿನ.
ಗಂಡ ಏನಕ್ಕೆ ಬಿಟ್ಟು ಹೋದ್ರು?
ಗಂಡ ನನಗೆ ಹುಷಾರಿಲ್ಲ ನೋಡಿ ತೋರ್ಸೋಕ್ಕಾಗಲ್ಲ ಅಂತ ಬಿಟ್ಟು ಹೋದ್ರು ಸರ್.
ಹ್ಮ್.
ನನಗೆ ಇಬ್ಬರು ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು.
ಹ್ಮ್. ಹ್ಮ್.
ಎಲ್ಲ ತೋರಿಸಿಬಿಟ್ಟು ಸಾಲ ಮಾಡಿಕೊಂಡಿದ್ದೀವಿ. ಊರು ಬಿಟ್ಟು ಊರು ಬಂದಿದ್ದೀವಿ. ಇವಾಗೆಲ್ಲ ಸಾಲ ಮಾಡ್ಕೊಂಡು ಕುಂತಿದ್ದೀವಿ.
ಹ್ಮ್. ಹ್ಮ್. ನಿಮಗೆ ನಡೆಯಕ್ಕಾಗಲ್ವಾ?
ಇಲ್ಲ ಸರ್, ನಡಿಯೋಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ.
ಹ್ಮ್.
ನಮ್ಮ ಮಗನೇ ಊಟ ಮಾಡಿಸ್ಬೇಕು, ಅವನೇ ಎಬ್ಸ್ಬೇಕು.
ಹ್ಮ್. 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 ಹ್ಮ್.
ನಮ್ಮಪ್ಪ ಒಬ್ಬರೇ ಕೂಲಿ ಕೆಲಸ ಮಾಡೋದು. ವಾರದಲ್ಲಿ 2 ದಿನ 3 ದಿನ ಮಾಡ್ತಾರೆ.
ಹ್ಮ್. ಡಾಕ್ಟರ್ ಏನು ಹೇಳ್ತಾರೆ ಈಗ?
ಡಾಕ್ಟ್ರು ಏನಿಲ್ಲ, ಜಾಯಿಂಟ್
ಅದು ಏನೋ ಜಾಯಿಂಟ್ ಪಿನ್ ಅಂತ ಹೇಳ್ತಾರೆ.
ನೀವು ಮಾತಾಡ್ಬಿಡಿ.
ಪಿನ್ ಅಂತ ಹೇಳ್ತಾರೆ ಸರ್, ದುಡ್ಡು ತುಂಬ ಹೋಗುತ್ತಂತೆ.
ಹ್ಮ್.
ನಮಗೆ ಬಡವರು, ನಾವು ಮಾಡ್ಸೋಕ್ಕಾಗಲ್ಲ.
ಹ್ಮ್. ಹ್ಮ್.
ಅದಕ್ಕೆ ಬಂದಿದ್ದೀವಿ ಸರ್. 12 ದಿನ ಅಡ್ಮಿಟ್ ಇದ್ದೀವಿ, ದುಡ್ಡಿಲ್ಲ ಅಂತ.
ಹ್ಮ್.
ಇವತ್ತು ಡಿಸ್ಚಾರ್ಜ್ ಮಾಡ್ಕೊಂಡ್ ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸಹಾಯ ಮಾಡಿ ಸರ್, ಬಡವ್ರಿಗೆ. ನೋಡಿ ಸರ್, ನಾವು ಬಡವರು, ಒಂದೊಂದು ರೂಪಾಯಿ ಸಹಾಯ ಮಾಡಿ. ನಮ್ಮ ತಮ್ಮನಿಗೆ ಕಿಡ್ನಿ ಹೋಗಿದ್ದಾವೆ, 2 ಕಿಡ್ನಿ ಫೇಲ್ ಆಗಿದ್ದಾವೆ. ವಾರದಲ್ಲಿ 3 ದಿನ ಡಯಾಲಿಸಿಸ್ ಮಾಡಿಸ್ಬೇಕು. ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ.
ನನಗೆ 2 ಕಿಡ್ನಿ ಫೇಲ್ಯೂರ್ ಆಗಿದೆ. ನಮ್ಮ ಅಕ್ಕನಿಗೆ ಜಾಯಿಂಟ್ ಪೇನ್, ಅವರಿಗೆ ತೋರ್ಸಕ್ಕೆ ಇವತ್ತು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್
ವಾರದಲ್ಲಿ 3 ಸಲ ಡಯಾಲಿಸಿಸ್ ಮಾಡಿಸಬೇಕು. ನಮ್ಮ ಅಪ್ಪ ಒಬ್ಬರೇ ದುಡಿಬೇಕು, ಅದು ಡಯಾಲಿಸಿಸ್ಗೆ ಸರಿಯಾಗುತ್ತೆ. ಇನ್ನು ಮನೆ ರೇಷನ್ಗೆ ಮತ್ತು ನಮ್ಮ ಅಕ್ಕನಿಗೆ ತೋರ್ಸೋಕ್ಕೆ ತುಂಬ ಕಷ್ಟ ಆಗಿದೆ. ದಯವಿಟ್ಟು ಯಾರನ್ನು ಇದ್ದರೆ ಸಹಾಯ ಮಾಡಿ ಅಂತ ಹೇಳ್ತೀನಿ.
ಎಷ್ಟು ಸತಿ ಡಯಾಲಿಸಿಸ್ ಹೋಗ್ತೀರಿ ತಿಂಗಳಲ್ಲಿ?
ವಾರದಲ್ಲಿ 3 ಸಲ ಹೋಗ್ತೀನಿ ಡಯಾಲಿಸಿಸ್ಸಿಗೆ.
ಹ್ಮ್. ಏನಂತಾರೆ ಡಾಕ್ಟ್ರು?
ಡಾಕ್ಟ್ರು ಏನು ಅನ್ನಲ್ಲ, ಡಯಾಲಿಸಿಸ್ ಮಾಡಿಸ್ಬೇಕಂತ ಹೇಳಿದೆ ಅಷ್ಟೇ, ಮತ್ತೇನಿಲ್ಲ.
ಹ್ಮ್. ಏನಾಗಿದೆ ನಿನಗೆ?
ಕಿಡ್ನಿ ಫೇಲ್ಯೂರ್ ಆಗಿದೆ,
ಎಷ್ಟು?
2 ಕಿಡ್ನಿ ಫೇಲ್ಯೂರ್.
ಎರಡು ಕಿಡ್ನಿ ಫೇಲ್ಯೂರ್ ಆಗಿದೆ.
ಹಾಂ,
ಮುಂದೆ ಹೆಂಗೆ, ಏನಂತ ಹೇಳ್ತಾರೆ ಡಾಕ್ಟ್ರು?
ಡಾಕ್ಟ್ರು ಏನು ಅನ್ನಲ್ಲ, ಅವರು ಡಯಾಲಿಸಿಸ್ ಅಷ್ಟೇ ಮಾಡಿಸ್ಬೇಕು, ಮತ್ತೇನಿಲ್ಲ. ಇಲ್ಲಾಂದರೆ ಕಿಡ್ನಿ ಬೇರೆದು ಹಾಕ್ಸ್ಬೇಕು ಅಂತಾರೆ.
ಹ್ಮ್ ಹ್ಮ್. ಏನ್ ಮಾಡ್ತೀಯಾ?
ಉಪ್ಪಿಟ್ಟು, ಚಿತ್ರಾನ್ನ, ಪಲಾವು, ಬೇಳೆಸಾರು, ಅನ್ನ.
ಹಾ, ಡೈಲಿ ನೀನೇ ಅಡುಗೆ ಮಾಡೋದಾ?
5 ಜನ.
5 ಜನಕ್ಕೆ ಅಡುಗೆ ಮಾಡ್ತೀಯಾ? ಸ್ಕೂಲ್ಗೆ ಹೋಗಲ್ವಾ?
ಇಲ್ಲ, ನಮ್ಮಮ್ಮನ್ಗೆ ನಮ್ಮ ಅಣ್ಣಂಗೆ ನೋಡ್ಕೋಬೇಕಲ್ಲ, ಅದಕ್ಕೆ ಹೋಗಲ್ಲ.
ಹ್ಮ್. ಅವ್ರು ನೀನೇ ನೋಡ್ಕೊಳ್ತೀಯಾ? ಹೆಂಗ್ ನೋಡ್ಕೊಂತೀಯಾ?
ಅವನಿಗೆ ಬಟ್ಟೆ ಏನಾದ್ರು ತಂದ್ಕೊಡೋದು, ಅವನಿಗೆ ಊಟ ಕೊಡೋದು, ನೋಡ್ಕೊಳ್ಳೋದು.
ಹಾ ಹಾ.
ನಮ್ಮ ಅಮ್ಮನ್ಗೂ ಅಷ್ಟೇ ನೋಡ್ಕೊಳ್ಳೋದು.
ಏನೇನ್ ಮಾಡ್ತೀಯ ನಿಮ್ಮ ಅಮ್ಮನಿಗೆ?
ಊಟ ಮಾಡ್ಸೋದು, ಕೈ ತೊಳ್ಸೋದು, ಅದ ಮಾತ್ರೆ ಕೊಡೋದು, ನೀರ್ ಕುಡ್ಸೋದು, ಮಲ್ಸೋದು.
ಹಾ. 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 ಸ್ಕೂಲ್ಗೆ ಹೋಗೋ ಆಸೆ ಇಲ್ವಾ ನಿಂಗೆ?
ಐತೆ.
ಹಾ.
ನಮ್ಮ ಅಮ್ಮನ್ ನೋಡ್ಕೋಬೇಕಲ್ಲ, ನಮ್ಮಮ್ಮನ್ಗೆ ನಮ್ಮ ಅಣ್ಣನ್ಗೆ ನೋಡ್ಕೋಬೇಕಲ್ಲ, ಅದಕ್ಕೆ ಹೋಗಲ್ಲ.
ಹಾ. ಹಾ ಹಾ. ಡೈಲಿ ಚೆನ್ನಾಗಿ ಮಾಡ್ತೀಯ ಅಡುಗೆ? ಹಾ. ಡೈಲಿ ಮೂರೊತ್ತು ನೀನೇ ಮಾಡೋದು?
ನಾನೇ ಮಾಡೋದು.
ಮೂರೊತ್ತು ನೀನೇ ಅಡುಗೆ ಮಾಡ್ತೀಯ?
ಏನಿಲ್ಲ ಸರ್, ಮಗನಿಗೆ ಫಸ್ಟು 2 ಕಿಡ್ನಿ ಫೇಲ್ ಆದವು. ಮಗನಿಗೀಗ 3 ವರ್ಷದಿಂದ ಡಯಾಲಿಸಿಸ್ ಮಾಡಿಸ್ತಿದ್ದೀನಿ.
ಹ್ಮ್.
ಆ ಎಮ್ಗೆ ಇದ್ದಕ್ಕಿದ್ದಂಗೆ ಈಗ 1.5 ವರ್ಷ ಆಯ್ತು. ಆ ಎಮ್ಗೆ ಹುಷಾರಿಲ್ಲ.
ಹ್ಮ್.
ಆ ಎಮ್ಮನ್ನ ನೋಡ್ಕೋಬೇಕು, ಮಗನ ನೋಡ್ಕೋಬೇಕು. ವಾರದಾಗ 2 ದಿನ 3 ದಿನ ಹೋಗ್ತೀನಿ ಕೆಲಸಕ್ಕೆ, ಕೂಲಿ ಕೆಲಸ ಮಾಡ್ತೀನಿ. ಇದರಲ್ಲೇ ತುಂಬ ಕಷ್ಟ ಐತೆ ಸರ್ ನನಗೆಲ್ಲ.
ಹ್ಮ್.
ತೋರ್ಸೋಕ್ಕಾಗ್ತಾ ಇಲ್ಲ ಒಬ್ಬನೇ, ಏನು ಮಾಡೋಣ ನಾನು?
ನಿಮ್ಗೆ ಮದುವೆ ಆಗಿಲ್ವಾ?
ಮದುವೆ ಆಗಿತ್ತು ಸರ್, ಹೆಣ್ಮಗಳು ತೀರ್ಕೊಂಡವ.
ಏನಾಗಿತ್ತು?
ಆ ಊರಲ್ಲೇ ಏನಾಯ್ತು ಅದು, ಕರೆಂಟ್ ಶಾರ್ಟ ಏನಾಗಿತ್ತು ಮನೆಯಲ್ಲಿ. ಇದರಂತೆ ಶೆಡ್ ಇತ್ತು ಸರ್ ನಮ್ಮ ಜೋಪಡಿ, ಜೋಪಡಿಯಲ್ಲಿ ಕರೆಂಟ್ ಶಾರ್ಟ್ ಆಗಿ ತೀರ್ಕೊಂಡ ಹೆಣ್ಮಗಳು.
ಹಾಂ. ಹಾಂ, ಇವ್ರ ಮಗಳ?
ಇವ್ರೇನಾಗ್ಬೇಕು ಒಳಗಡೆ?
ಮಗಳು ಸರ್.
ಹಾಂ
ಈ ಅಮ್ಮ ಮಗಳು ಮಗ, ಇವರಿಬ್ರು ಮೊಮ್ಮಕ್ಕಳು.
ಹಾಂ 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 ಹಾಂ.
ಮೊಮ್ಮಕ್ಕಳು ಸರ್.
ಆ ಮಗಳಿಗೆ ಮದುವೆ ಆಗಿರ್ಲಿಲ್ವಾ?
ಮದುವೆ ಆಗಿ ಸರ್. ಅವನು ಈಗ ಒಂದು ವರ್ಷ ಆಯ್ತು ಬಿಟ್ಟು ಹೊಡ್ಯಾಗ. ಈ ಥರ ಸುಸ್ತಾದ್ ನೋಡಿ ಬಿಟ್ಟು ಹೊಡ್ಯಾಗನ.
ಬಿಟ್ಟು ಓಡೋಕೆ
ಹಾಂ, ತೋರ್ಸೋದು ಬರ್ತಂತೇಳಿ ಬಿಟ್ಟು ಹೊಡ್ಯಾಗನ. ಹಾಸ್ಪಿಟ್ಲಿಗೆ ತೋರ್ಸೋದಾಗಲ್ಲ ನಿಂದ ಅಂತೇಳಿ.
ಅವ್ನ ಕರ್ಕೊ.
ಅವನು ಬಾರ ಅಂತಂದ್ರೆ ಅವ್ರ ನಮ್ಮಮ್ಮ ಬ್ಯಾಡ ಅಂತಾಳ ಅಂತ ಹೇಳ್ತದೆ. ನಾನು ಫೋನ್ ಮಾಡಿ ನಮ್ಮಮ್ಮ ಬ್ಯಾಡ ಅಂತ ಹೇಳ್ತಾಳೆ ನನಗಂತ ಹೇಳ್ತಾನೆ.
ಹ್ಞೂ ಹಾಂ ಹಾಂ ಹಾಂ.
ಹ್ಞೂ.
ಈ ಮಕ್ಕಳನ್ನೆಲ್ಲ ನೀವೇ ನೋಡ್ಕೊಳ್ತಾ ಇದ್ದೀರ?
ನಾವೇ ನೋಡ್ಕೊಂತೀವಿ ಸರ್. ಎರಡು ಮಕ್ಕಳ, ಮಗಳ ಮಗನ ನಾವೇ ನೋಡ್ಕೊಂತೀವಿ ಸರ್.
ಕಷ್ಟ ಆಗ್ತಿಲ್ವಾ?
ಕಷ್ಟ ಆಗುತ್ತೆ ಸರ್, ಮತ್ತೆ ಏನು ಮಾಡೋದು?
ಹ್ಞೂ
ತುಂಬ ಕಷ್ಟ ಐತೆ ಸರ್, ಏನು ಮಾಡೋದು? ವಾರದಾಗ ಒಂದು ದಿನ ಎರಡು ದಿನ ಹೋಗೋದು ಹಾಸ್ಪಿಟ್ಲಿಗೆ. ಇವತ್ತು 12 ದಿವಸ ಇದ್ದಿದ್ದೆ ಸರ್, ಇವತ್ತು ಬಂದಿದ್ದೀನಿ ನೋಡಿ. 12 ದಿವಸ ಆಯ್ತು ಹೋಗಿ ನಾನು.
ಹಾಂ
ನಾಳೆ ಬೆಳಗ್ಗೆ 1 ತೊಗೊಂಡ್ರೆ ಡೈಲಿಸಿಗೆ ಹೋಗ್ಬೇಕು. ಏನು ಮಾಡ್ಬೇಕು ನಾನು? ದುಡ್ಡು ಕಟ್ಬೇಕು ಅಲ್ಲಿ.
ಹಾಂ ಹಾಂ.
ಹ್ಞೂ.
ನೀವೊಬ್ಬರೇ ದುಡಿಯೋದು?
ಒಬ್ಬರೇ ದುಡಿಯೋದು ಸರ್. ಒಬ್ಬನೇ ದುಡಿಯೋಕೆ ನಾವು ವಾರದಾಗ 2 ದಿನ 3 ದಿನ ಅಷ್ಟೇ ಇವ್ರನ್ನ ತಗೊಂಡು ಹೊಡ್ಯಾವ.
ಏನು ಹೇಳ್ತೀರಿ ಈಗ ಜನಗಳಿಗೆ, ಏನು ಹೇಳ್ತೀರಿ?
ಜನಗಳಿಗೆ ಏನು ಹೇಳಮ್ ಸರ್, ಎಲ್ಲ ಹೆಲ್ಪ್ ಮಾಡೋರು ಪುಣ್ಯ ಬರ್ತಾವ್ರಿ. ಹೆಲ್ಪ್ ಮಾಡಿದ್ರೆ, ಯಾರನ್ನಿದ್ರ ಹೆಲ್ಪ್ ಮಾಡಿದ್ರೆ, ಸ್ವಲ್ಪ ಸಹಾಯ ಮಾಡಿದ್ರೆ ಒಳ್ಳೇದಾಗುತ್ತೆ ಅವ್ರಿಗೆ.
ಹ್ಞೂ. ಎಷ್ಟು ವರ್ಷದಿಂದ ಇಲ್ಲಿ ವಾಸ ಆಗಿದ್ದೀರಿ?
ಇಲ್ಲಿ ಸುಮಾರು ಅಂದ್ರೆ 4 ವರ್ಷ 5 ವರ್ಷ ಆಯ್ತು ಸರ್. ಇದು ಕಾಲೇಜ್ ಕಟ್ಟಾಗ ಬಂದಿದ್ದೀವಿ ನಾವು.
ಹಾಂ ಹಾಂ.
ನಾವೇ ಕಟ್ಟಿದ್ವಿ ಕಾಲೇಜ್.
ನೀವೇ ಕಟ್ಟಿದ್ದಾ?
ಹ್ಞೂ. ಅವಾಗ ಒಳ್ಳೆ ಎಲ್ಲ ಚಲೋ ಚೆನ್ನಾಗಿದ್ರು ಎಲ್ಲರೂ.
ಹಾಂ.
ಅದು ಕಟ್ಟಿ ಒಂದು ವರ್ಷ 2 ವರ್ಷ ಮೇಲೆ ಇವ್ರಿಗೆ ಹಿಂಗಾಯ್ತು, ಖಾಲಿ ಆಗೋಯ್ತು.